ಪರಪ್ಪನ ಅಗ್ರಹಾರದಲ್ಲಿ ನಟ ದರ್ಶನ್ಗೆ ರಾಜಾತಿಥ್ಯ ಸಿಗ್ತಾ ಇದೆ ಅಂತ ಈಗ ಫೋಟೋಗಳು ಕೂಡ ವಿಡಿಯೋ ವೈರಲ್ ಆಗಿದೆ. ಸೊ ಈ ಬಗ್ಗೆ ಮಾತನಾಡೋಕ್ಕೆ ನಮ್ಮ ಜೊತೆಗೆ ಆ, ನಿರ್ದೇಶಕ ನಂದ ಕಿಶೋರ್ ಅವರಿದ್ದಾರೆ. ಸರ್, ಮೊದಲನೇದಾಗಿ ಈಗ ವೈರಲ್ ಆದಂಥ ಫೋಟೋ ಬಗ್ಗೆ ಏನು ಹೇಳಕ್ ಇಷ್ಟಪಡ್ತೀರಿ?
ಸರ್, ನಾನು ಆವಾಗಲೇ ಹೇಳಿದ ಹಾಗೆ ನೋಡಿ, ಇವತ್ತು ಎ ಐ ಟೆಕ್ನಾಲಜಿ ಬಂದಿರೋದ್ರಿಂದ ಯಾವ ಫೋಟೋನ ಹೇಗೆ ಬೇಕಾದ್ರೆ ಮಾರ್ಫ್ ಮಾಡ್ಬೋದು. ಆಮೇಲೆ ನಮ್ಮ ಸರ್ಕಾರದ ಬಗ್ಗೆ ಆಗಿರ್ಬೋದು, ನಮ್ಮ ಪೊಲೀಸ್ ಇಲಾಖೆ ಬಗ್ಗೆ ಆಗಿರ್ಬೋದು, ನಮಗಿರುವಂತಹ ಗೌರವ ಮತ್ತು ಅವರು ತುಂಬ ನಿಷ್ಠೆಯಿಂದ ಎಲ್ಲ ಡೀಟೇಲನ್ನು ಕಲೆಕ್ಟ್ ಮಾಡಿರೋದಾಗಿರ್ಬೋದು, ಏನೇ ಆಗಿರ್ಬೋದು, they are very very honest in their work, police department. So ಈ ಥರ ಅಲ್ಲಾಗುತ್ತೆ ಅನ್ನೋ ನಂಬಿಕೆ ನನಗಿಲ್ಲ. So it may be a morphed photo ಅಥವಾ ಇದು ಯಾಕೆಂತಂದರೆ ಬೇರೆ ಯಾವುದೂ ಫೋಟೋಗಳನ್ನು ಸಿಗಲ್ಲ. ಈ ಥರದ್ದು ಯಾವುದೋ ಒಂದು ಫೋಟೋ ಮೀಡಿಯಾದವರಿಗೆ ಕೊಟ್ಟು ಮಾಡ್ತಾರೆ ಅಂತಂದರೆ ಅದ್ರ ಉದ್ದೇಶ ಕೂಡ ನಾವು ಯೋಚನೆ ಮಾಡಬೇಕಾಗುತ್ತೆ. ಸೊ ನನಗೆ ಗೊತ್ತಿಲ್ಲದೆ ಇರೋ ವಿಷಯವಾಗಿ ನನಗನ್ಸಿದ್ದು ಮೇ ಬಿ ಮಾರ್ಫ್ಡ್ ಫೋಟೋ. ಯಾಕಂದರೆ ಈ ಥರ ಹಲವಾರು ಸತಿ ಮಾರ್ಫ್ಡ್ ಫೋಟೋಸ್ ಆಗಿರ್ಬೋದು, ಎ ಐ ಜನರೇಟೆಡ್ ಫೋಟೋಸ್ ಆಗಿರ್ಬೋದು ಬರುತ್ತೆ. So that is what I thought. ಯಾಕೆಂದರೆ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ಈ ಥರ ಇದು ಮಾಡೋಕ್ಕೆ ಸಾಧ್ಯ ಇಲ್ಲ, ಅಷ್ಟು ನೆಗ್ಲಿಜಿಯನ್ಸಲ್ಲಿ ಕೆಲಸ ಮಾಡಲ್ಲ. ಆ್ಯಂಡ್ ಕರ್ನಾಟಕ ಪೊಲೀಸ್ ಅಂದರೆ it is one of the best police departments.
Okay, ಅದೇ ಕರ್ನಾಟಕ ಪೊಲೀಸ್ ಬೆಸ್ಟ್ ಅನ್ನೋದು ಈಗಾಗಲೇ ಈ ಥರ ಈ ಪ್ರಕರಣನ ಕೈ ತಗೊಂಡಾಗಲೇ ಎಲ್ಲರೂ ಸಾಕಷ್ಟು ಮೆಚ್ಚುಗೆ ವ್ಯಕ್ತಪಡಿಸಿದ್ರು. ಆದರೆ ಇವತ್ತು ಗೃಹ ಮಂತ್ರಿಗಳೇ ಹೇಳಿದ್ದಾರೆ ಇದು ಫೋಟೋ ತಪ್ಪಾಗಿದೆ, ಜೈಲ ಜೈಲ್ ಅಧಿಕಾರಿಗಳಿಂದ ಏನೋ ತಪ್ಪಾಗಿದೆ, ಅದಕ್ಕಾಗಿ ಈಗ ಏಳು ಜನನ ಸಸ್ಪೆಂಡ್ ಮಾಡಿದ್ದಾರೆ ಅಂತ ಕೂಡ ಹೇಳಿದರು. ಸೊ ಇದು ಆ ಥರ ಮಾರ್ಫ್ ಫೋಟೋ ಅಥವಾ ಎ ಐ ಬಳಸಿರ್ತಕ್ಕಂಥ ಫೋಟೋ ಆಗಕ್ಕೆ ಸಾಧ್ಯನೇ ಇಲ್ಲ ಅನ್ನೋದು ಒಂದು ಹೇಳಿರ್ತಕ್ಕಂಥ.
ಸರ್ ನೋಡಿ, ಟು ಬಿ ವೆರಿ ಫ್ರ್ಯಾಂಕ್, ಇವಾಗ ನಾವು ಗೃಹ ಮಂತ್ರಿಗಳನ್ನು ಪ್ರಶ್ನೆ ಮಾಡೋದಕ್ಕಾಗಲ್ಲ ಅಥವಾ ಬೇರೆ ಯಾರೇ ಈ ಡಿಪಾರ್ಟ್ಮೆಂಟಲ್ಲಿ ಸಿ ಸಸ್ಪೆಂಡ್ ಮಾಡಿದ್ದೀವಿ ಅಥವಾ ಮಾಡಿಲ್ಲ ಅನ್ನೋ ಮಾಹಿತಿ ನನಗೆ ಗೊತ್ತಿಲ್ಲ. ಸೊ ಟು ಬಿ ಫ್ರ್ಯಾಂಕ್, ತನಿಖೆ ನಡೀತಾ ಇರ್ಬೋದು, ತನಿಖೆಯೊಳಗೆ ಸತ್ಯ ಅಸತ್ಯತೆಗಳನ್ನು ಗೊತ್ತಾಗುತ್ತೆ. I am nobody to judge anybody ಅಲ್ವಾ? ಸೊ ನೋಡಿ, ಯಾವುದೇ ಒಂದು ಸಣ್ಣ ವಿಷಯ ಆದ್ರೂ ಒಂದು ಸರ್ಕಾರ ಆಗಿರ್ಬೋದು, ಒಂದು ಇಲಾಖೆ ಆಗಿರ್ಬೋದು, ಅಷ್ಟು ಕಟ್ಟುನಿಟ್ಟಿನ ಕ್ರಮ ತಗೊಳುತ್ತೆ ಅಂತಂದರೆ ಆ ಥರ ಮಿಸ್ಟೇಕ್ಸ್ ಮಾಡೋದಕ್ಕೆ ಬಿಡೋಕ್ಕೆ ಸಾಧ್ಯನೇ ಇಲ್ಲ, to be very frank. So clarity ಅನ್ನೋದು ಬಂದೇ ಬರುತ್ತೆ, ಸತ್ಯ ಅಂತೂ ಬಂದೇ ಬರುತ್ತಲ್ವಾ? So we have to wait and watch.
ನಟ ದರ್ಶನ್ ಅವ್ರಿಗಂದ್ರೆ ಕೊಲೆ ಆರೋಪದಲ್ಲೇ ಒಳಗಡೆ ಹೋಗಿರ್ತಕ್ಕಂಥದ್ದು, ಆದರೆ ಅಲ್ಲಿ ಒಳಗಡೆ ಹೋಗಿ ಅವ್ರಿಗೆ ಒಂದು ಪಶ್ಚಾತ್ತಾಪ ಕಾಡ್ತಾ ಇದೆ, ಆ ಥರ ಎಲ್ಲ ಒಂದಿಷ್ಟು ಮಾತುಗಳು ಕೇಳಿ ಬಂದಿದ್ವು. ಆದರೆ ಈ ಫೋಟೋಗಳನ್ನು ನೋಡಿದರೆ ಅಲ್ಲಿ ರೌಡಿ ಶೀಟರ್ ಜೊತೆಗೆ ಕೂತ್ಕೊಂಡು ಕೈಯಲ್ಲಿ ಮಗ್ ಹಿಡ್ಕೊಂಡು ಒಂದು ಕೈಯಲ್ಲಿ ಸಿಗರೇಟ್ ಇಟ್ಕೊಂಡು ನೋಡಿದರೆ ಅವ್ರಿಗೆ ಯಾವ ರೀತಿಯಾದಂಥ ಪಶ್ಚಾತ್ತಾಪ ಕಾಡ್ತಾ ಇಲ್ಲ ಅಂತ ಅನಿಸುತ್ತೆ. ಇದ್ರ ಬಗ್ಗೆ ಏನು ಹೇಳ್ತೀರಾ?
ಸರ್ ನೋಡಿ, ಯಾರಿಗೆ ಆಗಿರ್ಬೋದು ಯಾರಿಗೆ ಆಗಿರ್ಬೋದು ದರ್ಶನ್ ಸಾರ್ ಅವರಿಗೆ ಇವತ್ತಿರುವಂತಹ ಸ್ಥಾನ ಮಾನ ಗೌರವ, ಅವ್ರಿಗಿರುವಂಥ ಅಭಿ ಅಭಿಮಾನಿಗಳಾಗಿರ್ಬೋದು, ಅವರಿಗೆ ನಡೆಸುವಂಥ ಪ್ರಾರ್ಥನೆಗಳಾಗಿರ್ಬೋದು, ಅವರಿಗೆ ಇರುವಂಥ ಆಶೀರ್ವಾದಗಳಾಗಿರ್ಬೋದು, ಡೆಫಿನೆಟಾಗಿ ಎಂಥ ಮನುಷ್ಯನಿಗಾದ್ರೂ ಪಶ್ಚಾತ್ತಾಪ ಇದ್ದೇ ಇರುತ್ತೆ. ಅದನ್ನು ಟಿ ವಿ ಮುಂದೆ ಬಂದು ಮಾಡಿದ್ರೆ ಅದು ಬೂಟಾಟಿಕೆ ಅನಿಸುತ್ತೆ ಅಲ್ವಾ? ಸಿ, ಇವತ್ತು ನೀವು ಆ ಫೋಟೋ ಹಿಡ್ಕೊಂಡು ಅವ್ರಿಗೆ ಇಲ್ಲ ಅಂತ ಹೇಗೆ ಹೇಳ್ತೀರಾ? ಅದನ್ನು ತೆಗೆಯೋ ಹಿಂದೆ ಉದ್ದೇಶ ಏನಿದೆ? ಅವರು ಪಶ್ಚಾತ್ತಾಪ ಪಡ್ತಾ ಇರೋದನ್ನು ಯಾರೂ ಫೋಟೋ ತೆಗ್ದಿಲ್ವಲ್ಲ, ಅಥವಾ ಅವರಿಗೆ ಬೇಸರ ಆಗಿದ್ದು ಯಾಕೆಂತಂದರೆ ಅವರು ಮನೆಯವ್ರು ಹೋಗ್ತಾ ಇದ್ದಾರೆ, ಮಕ್ಕಳು ಹೋಗ್ತಾ ಇದ್ದಾರೆ. ಸರ್, ಯಾವುದೇ ತಂದೆಗಾಗಿರ್ಬೋದು, ಏನು ಹೇಳಿ, ಇನ್ನೂ ಪುಟ್ಟ ಮಗು ಅದು, ಸ್ಕೂಲಲ್ಲಿ ಹೋದಾಗ ಆ ಮಗು ಮನಸ್ಸಿನ ಮೇಲೆ ಏನೇನು ಪರಿಣಾಮ ಆಗ್ಬೋದು, ಅವ್ರ ಫ್ಯಾಮ್ಲಿ ಮೇಲೆ ಏನೇನು ಪರಿಣಾಮ ಆಗ್ಬೋದು, ಅದು ಕಾಡುತ್ತಲ್ವ ಒಂದು ತಂದೆಗೆ. ಸೊ ಒಂದು ತಂದೆಗೆ ಅದು ಕಾಡಬೇಕಾದ್ರೆ ಅವ್ರ ಮಗ ಅವ್ರನ್ನ ಬಂದು ಅಪ್ಪಾಜಿ ಅಂತ ಹೇಳಿ ಒಂದು ಆ ಬರೋ ಜಾಗದಲ್ಲಿ ಅವರು ಎಷ್ಟು ಪಶ್ಚಾತ್ತಾಪ ಪಡ್ಬೋದು ಅಲ್ವಾ? ಸೊ ನಾವು ನಿಂತ್ಕೊಂಡು ಜಡ್ಜ್ ಮಾಡುವಂತಹ ಮನಸ್ಥಿತಿಗೆ ಬರಬಾರ್ದು. ಎಲ್ಲರಿಗೂ ಕೂಡ ಇವಾಗ ಏನಂತಾರೆ, ಸಿ, ಎಲ್ಲ ದಾನಗಳಿಗಿಂತ ಶ್ರೇಷ್ಠವಾದ ದಾನ ಅಂದರೆ ಕ್ಷಮಾದಾನ. ಇದು ಆಗಿದೆ, ಆಗಿಲ್ಲ ಅಂತ ಯಾರೂ ಹೇಳ್ತಾ ಇಲ್ಲ. ಬಟ್ ಡೆಫಿನೆಟಾಗಿ ಅದರ ಹಿಂದಿನ ಕಾರಣಗಳಾಗಿರ್ಬೋದು, ಕ್ಷಮೆ ಆಗಿರ್ಬೋದು, ಅದು ಅವರಿಗೆ ಡೆಫಿನೆಟಾಗಿ ಸಿಗಬೇಕು ಅಥವಾ ಸಿಗಬಹುದು ಅಂತ ನನ್ನ ಅಭಿಪ್ರಾಯ.
ಅಂದ್ರೆ ಸರ್, ಈಗ ಜೈಲ್ ಅನ್ನೋದೊಂದು ಮನ ಪರಿವರ್ತನಾ ಕೇಂದ್ರ ಅಂತ ಆ, ಹೇಳ್ತಾರೆ. ಸೊ ಇದು ಮನವ ಮನ ಪರಿವರ್ತನಾ ಕೇಂದ್ರನ ಅಥವಾ ರೆಸಾರ್ಟ್ ಆ ಥರ ಆ, ಆಗಿದೆ? ಅಂದ್ರೆ ಅವರು ಮಗ್ಗಿಡ್ಕೊಂಡು ಕೈಯಲ್ಲಿ ಒಂದು ಪಾರ್ಟಿ ಮಾಡೋ ಥರ ರೌಡಿ ಶೀಟರ್ ಜೊತೆ ಕೂತಿರೋದು, ಇದು ಸಮಾಜದ ಮೇಲೆ ಯಾವ ರೀತಿಯಾದಂಥ ಪರಿಣಾಮ ಬೀರ್ಬೋದು ಸರ್?
ಸರ್, ಅವರಿರೋ ಜಾಗ ಏನು ಸರ್? ಅದು ಹಾಸ್ಪಿಟ್ಲಾ ಹಾಂ, ಅಥವಾ ಅದೊಂದು ದೇವಸ್ಥಾನನಾ? ಇಲ್ವಲ್ಲ ಸರ್. ಸೊ ರಿಫಾರ್ಮ್ ಆಗೋಕ್ಕೆ ಅಂತ ಇರುವಂತಹ ಸ್ಥಾನ ಅಂತ ನೀವೇ ಹೇಳ್ತಾ ಇದ್ದೀರಾ. ಅಲ್ಲಿಗೆ ಬರೋಂಥವ್ರು ಯಾರು ಹೇಳಿ? ಅಲ್ಲಿ ಸಾಧು ಸಂತರು ಇರ್ತಾರಾ, ಅಥವಾ ಫಿಲಾಸಫರ್ಸ್ ಇರ್ತಾರಾ, ಅಥವಾ ಯಾರೋ ಬೇರೆಯವ್ರು ಇರ್ತಾರಾ? ಸೊ ನಾನು ಹೋಗಿರೋ ಜಾಗದಲ್ಲಿ ಇರುವಂತಹ ವ್ಯಕ್ತಿಗಳನ್ನು ತಾನೇ ನಾನು ಸ್ಪಂದಿಸ್ಬೋದು. ಇದು ನೀವು ನೀವು ಹೇಳೋದೇ ತಪ್ಪು ಅಂತ ನಾನು ಹೇಳ್ತೀನಿ. ಇವಾಗ ಜೈಲು ಅನ್ನೋದು ತಪ್ಪು ಮಾಡಿ ತಮ್ಮ ಮನೆ ಮರ ಮನಪರಿವರ್ತನೆಗೆ ಹೋಗಿರುವಂಥ ಜಾಗ.
ಹೌದು,
ಅಲ್ಲಿರೋರು ಯಾರು
ಕ್ರೈಮ್ ಮಾಡಿದವ್ರೆ.
ಅಲ್ವಾ? ಮತ್ತು ನೀವು ಹೇಗೆ ಹೇಳ್ತೀರಾ ಅಯ್ಯೋ ಅವ್ರ ಜೊತೆ ಇವರಿದ್ದಾರೆ?
ಅಲ್ಲ, ಅಂದ್ರೆ ಆ, ಅಲ್ಲಿ ಹೋದ್ಮೇಲೆ ಅವರು ಪಶ್ಚಾತ್ತಾಪದ ಆ, ಬೆಂಕಿಯಲ್ಲಿ ಬೆಂದ್ರು, ನೊಂದ್ರು, ಅವ್ರು ಕುಗ್ಗಿದ್ದಾರೆ ಅಂತ ಹೇಳ್ತಾ ಇದ್ರು. ಆದ್ರೆ ಈ ಅಲ್ಲಿ ಹೋದ್ಮೇಲೆ ಮತ್ತೆ ಈ ರೌಡಿ ಶೀಟರ್ಗಳ ಜೊತೆ ಸ್ನೇಹ, ಮತ್ತೆ ಭೂಗತ ಲೋಕದಲ್ಲಿ ಹೆಸರು ಮಾಡಿದಂಥವ್ರ ಜೊತೆ ಸ್ನೇಹ, ಇದು ಯಾವ ರೀತಿಯಾದಂಥ ಹೆಂಗೆ ತಗೋಬೋದು ಅಂತ ಇದನ್ನ?
ಸರ್, ಡೆಫಿನೆಟಾಗಿ ಹೇಳ್ತೀನಿ, ಇವಾಗ ಟು ಬಿ ವೆರಿ ಫ್ರ್ಯಾಂಕ್, ನಾನು ನಿಮ್ಗೆ ಹೇಳೋದು, ನಮ್ಮ ಮನೆಯಲ್ಲಿ ನಮ್ಮ ತಂದೆ ತಾಯಿಯವರು ಆಗಿರ್ಬೋದು, ಯಾರನ್ನೇ ನಾವು ಕಳ್ಕೊಂಡಾಗ ಇಡೀ ಜಗದ ನಿಯಮ ಸರ್, ನಾವು ಮೂರು ದಿವಸ ಅಳ್ತೀವಿ, ಐದು ದಿವಸ ಅಳ್ತೀವಿ, ಹತ್ತು ದಿವಸ ಅಳ್ತೀವಿ, ಅದಾದಮೇಲೆ ನಮ್ಮ ಕಾಯಕಗಳಿಗೆ ನಾವು ಹೋಗ್ತೀವಿ. ಇದು ಇದು ಸತ್ಯನಾ ಸರ್? ಹಾಗೆ ಒಂದು ಕಡೆ ಇದ್ದಾಗ ಒಬ್ಬ ಮನ ಒಬ್ಬ ಮನುಷ್ಯ ಪಶ್ಚಾತ್ತಾಪ ಪಡಬೇಕಾದ್ರೆ ಹೊರಗಡೆ ಬಂದು ನಿಂತಾಗ ಯಾರೋ ಒಬ್ಬರು ಬರ್ಬೋದು. ಯಾರು ಬರೋಕ್ಕೆ ಸಾಧ್ಯ? ಅಲ್ಲಿರೋರೇ ಬರೋಕ್ಕೆ ಸಾಧ್ಯ ಅಲ್ವಾ? ಇವರು ಒಂದು ದೊಡ್ಡ ನಟ, ಸ್ಥಾನಮಾನ ಇಲ್ಲದೆ ಅಲ್ಲಿರೋರು, ಅಲ್ಲಿ ಒಬ್ಬ ಅಭಿಮಾನಿ ಆಗಿರ್ಬೋದು ಅವರು. ಅವ್ರು ಬಂದು ಅಣ್ಣ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತಂದರೆ, ಹ್ಞೂ ನಮ್ಮ ಚೆನ್ನಾಗಿದ್ದೀನಿ ಅನ್ನೋ ಅನ್ನೋ ಸಮಯದಲ್ಲಿ ನೀವು ಫೋಟೋ ತೋ ತೋರಿಸ್ಬಿಟ್ಟು ಅವ್ರ ಜೊತೆ ಇದ್ದಾರೆ. ಇವಾಗ ನೀವೇ ಹೇಳ್ತಾ ಇದ್ದೀರಾ, ಅವ್ರ ಬ್ಯಾರಕ್ ಬೇರೆ, ಇವ್ರ ಬ್ಯಾರಕ್ ಬೇರೆ, ಅವ್ರಿರೋದು ದರ್ಶನ್ ಅವರು ಇರೋ ಅಂತಹ ಜಾಗ ಬೇರೆ, ಕರೆಕ್ಟ್ ಅಲ್ವಾ? ಸೊ ಅಲ್ಲೆಲ್ಲೋ ಬಂದು ನಿಂತಾಗೋ ಕೂತಾಗೋ ಅವರು ಬಂದು, ಅದು it is all coincidence. ನಾವು ಯಾಕೆ ಅದ್ರ ಹಿಂದೆ ಕತೆ ಕಟ್ತಾ ಇದ್ದೀವಿ? ಯಾಕೆಂತಂದರೆ ಸಿ ದರ್ಶನ್ ಅವರ ಕೊಠಡಿಗಾಗಿರ್ಬೋದು, ದರ್ಶನ್ ಅವ್ರನ್ನ ಟ್ವೆಂಟಿ ಫೋರ್ ಅವರ್ಸ್ ಸರ್ವೇಲೆನ್ಸಲ್ಲಿ ಇಟ್ಟಿದ್ದಾರೆ, ಕರೆಕ್ಟ್ ಅಲ್ವಾ? ಯಾಕೆಂತಂದರೆ ಅವ್ರ ಮನಸ್ಥಿತಿಯಲ್ಲಿ ಏನು ಮಾಡ್ಕೊತಾರೋ it is known fact. So ಆ ಥರ ಸರ್ವೇಲೆನ್ಸಲ್ಲಿ ಇರುವಂತಹ ಒಂದು ಜಾಗದಲ್ಲಿ it is just coincidence, ಅವರೆಲ್ಲ ಬಂದು ನಿಂತಾಗ ಹಣ ಕೂತ್ಕೊಳ್ಳಿ ಅಂತ ಹೇಳಿರ್ಬೋದು, ಕೂತಿರ್ಬೋದು. ಆ್ಯಂಡ್ ನಾವು ಪ್ರತ್ಯಕ್ಷವಾಗಿ ನೋಡಿಲ್ಲ. And you don't have a video recording of it that okay ಇದು ಹಿಂಗಿದೆ ಹಂಗಿದೆ ಅಂತ ಹೇಳೋದಕ್ಕೆ ನಮ್ಮ ಹತ್ರ.
ಒಂದು ವಿಡಿಯೋನು ಒಂದು ವಿಡಿಯೋ ಕಾಲಲ್ಲಿ ಕೂಡ ಮಾತಾಡಿದ್ದಾರೆ ಅಲ್ಲಿ.
ಸರ್, ನಾನು ಈಗ ಅಂತೀನಿ ಅಂತ ತಪ್ಪು ತಿಳಿಬೇಡಿ, ನಾವು ಎಲ್ಲೋ ಒಂದು ಕಡೆ ಬಂದಿರ್ತೀವಿ, ಎಲ್ಲೋ ಒಂದು ಕಡೆ ಹೋಗಿರ್ತೀವಿ. ಒಬ್ಬ ಕಲಾವಿದರು ಅಂತಂದರೆ ನಮಗೆ ಏನಂತೀರ ನೀವು, ಕಲಾಭಿಮಾನಿಗಳು ಹಾಕಿರೋ ಭಿಕ್ಷೆ, ಕರೆಕ್ಟಾ? ನಾವೆಲ್ಲೋ ಕೂತಾಗ ಯಾರೋ ಬರ್ತಾರೆ, ನಾನು ನಮಸ್ಕಾರ ಸರ್ ಅಂತೀನಿ, ಹಾಂ ನಮಸ್ಕಾರ ಸರ್, ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಸರ್, ಒಂದೇ ಒಂದು ನಿಮಿಷ ನಮ್ಮ ಮಗನ ಹತ್ರ ಮಾತಾಡ್ಬಿಡಿ ಅಂತ ಎಷ್ಟೋ ಸತಿ ಆ ಥರ ಆಗಿರೋದಂಥದ್ದೆ.
ಹ್ಮ್
ನೀವು ದರ್ಶನ್ ಅವ್ರ ಹತ್ರ ಮೊಬೈಲ್ ಇದೆ ಅಥವಾ ಅವ್ರು ವೀಡಿಯೋ ಕಾಲ್ ಮಾಡಿದ್ದಾರೆ ಅಥವಾ ಅವ್ರು ಇನ್ನೊಂದು ಮಾಡಿದ್ದಾರೆ ಅಂತಂದರೆ ನೀವು ಹೇಳೋದನ್ನು ಕರೆಕ್ಟ್ ಅಂತ ನಾನು ನಂಬೋದು. ಅವ್ರ ಪಾಡಿಗೆ ಅವ್ರು ಕೂತಾಗ ಯಾರೋ ಬಂದ್ಬಿಟ್ಟು ಸರ್ ಮಾತಾಡಿ ಅಂತಂದಾಗ ಅವರು ನಮಸ್ಕಾರ ಅಂತ, ಇದು ಸಹಜ. ಯಾಕಂದರೆ ನೀವು ಮಾಧ್ಯಮರ ಮಿತ್ರರಾಗಿ ನೀವೇ ನೋಡಿರ್ತೀರ, ಈ ಕ್ರೌಡಲ್ಲಿ ಬಂದಿರೋರು ಸರ್ ನನ್ನ ಮಗನ ಹತ್ರ ಮಾತಾಡಿ ಅಂತನೋ, ನಮ್ಮ ಮಿಸ್ಸಸ್ ಹತ್ರ ಮಾತಾಡಿ ಅಂತನೋ. ಕಲಾವಿದರು ಇವತ್ತು ಟೆಕ್ನಾಲಜಿ ಇರೋದ್ರಿಂದ ನೀವು ಯಾರನ್ನ ಬೇಕಾದ್ರೆ ಎಲ್ಲಿ ಬೇಕಾದ್ರೆ ತೋರಿಸ್ಬೋದು. ಇವಾಗ ಮನೇಲಿರ್ತಾರೆ, ನಾನೆಲ್ಲೋ ನಿಮ್ಮನ್ನು ಭೇಟಿ ಆಗ್ಬಿಟ್ಟಿರ್ತೀನಿ, ಸರ್ ಒಂದು ನಿಮಿಷ ಸರ್, ನಾ ನಮ್ಮ ಮಕ್ಕಳು ನಿಮ್ಮ ಫ್ಯಾನ್, ಒಂದು ಸೆಕೆಂಡ್ ಸರ್ ಅಂತ ಹಿಂಗೆ ಅಂದಾಗ ನೀವೇನು ಮಾಡ್ತೀರಾ? ಅವ್ರನ್ನ ತಳ್ಳಕ್ಕಾಗುತ್ತಾ
ದರ್ಶನ್ ಅವರ ಒಬ್ಬ ಸ್ನೇಹಿತ ಆಗಿ ಅವರ ಪರವಾಗಿ ಅನ್ನೋದಕ್ಕಿಂತ ಒಬ್ಬ ಸಾಮಾನ್ಯ ಪ್ರಜೆ ಆಗಿ ನೋಡಿದಾಗ ಈ ಪ್ರಕರಣದಲ್ಲಿ ಅವರು ಒಳಗೆ ಹೋಗಿರ್ತಕ್ಕಂಥದ್ದು, ಈ ಎಲ್ಲ ಬೆಳವಣಿಗೆಗಳು ಓವರಾಲ್ ಆಗಿ ಏನು ಹೇಳಕ್ಕೆ ಇಷ್ಟಪಡ್ತೀರಿ
ಸರ್? ಇವತ್ತಿನ ಸರ್ಕಾರ ಅಥವಾ ಕಾನೂನು ಎಲ್ಲರಿಗಿಂತ ದೊಡ್ಡದು ಅಂತ ಅದೇ ತೋರಿಸ್ಕೊಟ್ಟಿದೆ ನೋಡಿ. ಆ ಇನ್ಸಿಡೆಂಟ್ ಆಗಿ ಫಾರ್ಟಿ ಏಯ್ಟ್ ಅವರ್ಸಲ್ಲಿ ದರ್ಶನ್ ಅವ್ರನ್ನ ಕಸ್ಟಡಿಗೆ ತಗೊಂಡು ಅದು ಕಾನೂನು ಪ್ರಕಾರ ಏನು ಕ್ರಮ ತಗೋಬೇಕಾಗಿತ್ತು ಎಲ್ಲ ಥರದಿಂದನೂ ನಡೀತಾ ಇದೆ.
ನಿಮಗೆ ಕೋರ್ಟಲ್ಲಿ ನೋಡಿದ್ರೂ ಅವರಿಗೆ ಅವರು ಅಪೀಲ್ ಹಾಕಿರುವಂಥ ಊಟ ಸಿಕ್ಕಿಲ್ಲ ಅಂತ ಆಗಿರ್ಬೋದು, ಅವ್ರಿಗೆ ಮಲಗೋಕ್ಕೆ ಹಾಸಿಗೆ ಸಿಕ್ಕಿಲ್ಲ ಅಂತ ಆಗಿರ್ಬೋದು. ಸೊ ಇದನ್ನೆಲ್ಲ ನಡ್ಸ್ಕೊಂಡು ಹೋಗ್ಬೇಕಾದ್ರೆ ಅಕಸ್ಮಾತ್ ಎಲ್ಲ ಸಿಕ್ಕಿದ್ದಿದ್ರೆ
ಅಲ್ಲ ಹಾಸಿಗೆ ಅಲ್ಲ ಹಾಸಿಗೆ ಸಿಕ್ಕಿ ಈ ವಿಡಿಯೋದಲ್ಲಿ ಒಂದು ಇನ್ನೊಂದು ಫೋಟೋ ವೈರಲ್ ಆಗಿದೆ, ಅದರಲ್ಲಿ ಅವ್ರಿಗೆ ಹಾಸಿಗೆ ಸಿಕ್ಕಿದೆ, ಹಾ ಬೆಡ್ ಮೇಲೆ ಇದ್ದಾರೆ. ಸೊ ಇದ್ರ ಮೇಲೆ
ಇದೆಲ್ಲ ನಾನು ನಾನು ಹೇಳ್ತೀನಲ್ವಾ, ಸಿ we don't know, ನಾವು ನೋಡಿಲ್ಲ ಅಥವಾ ನೀವು ಯಾರೂ ನೋಡಿಲ್ಲ. ಅಲ್ಲಿ ಯಾರೋ ಒಂದು ಹೇಳೋದನ್ನು ನಾವು ಕೇಳೋದು ಎಷ್ಟು ಸರಿ? ನಾನು ಹೇಳ್ತಾ ಇರೋದು ಇವಾಗ ನಾನೇನೋ ಹೇಳ್ತೀನಿ, ನೀವೇನೋ ಹೇಳ್ತೀನಿ. ಇವತ್ತು ವೇದ ಸುಳ್ಳಾದರೂ ಗಾದೆ ಸುಳ್ಳಲ್ಲ ಅಂತಾರೆ. ಪ್ರತ್ಯಕ್ಷ ನೋಡಿದ್ರು ಪ್ರಮಾಣಿಸಿ ನೋಡು ಅಂತ ಹೇಳ್ತಾರೆ, ಕರೆಕ್ಟಾ? ಸೊ ದಯವಿಟ್ಟು ಪ್ರಮಾಣಿಸಿ ನೋಡಿ. ನಾನು ಹೇಳ್ತಾ ಇರೋದಷ್ಟೇ. ನನ್ನ ನಾನೇನು ಅವ್ರು ತಪ್ಪು ಮಾಡಿದ್ದಾರೆ, ಇವ್ರು ಸರಿ ಮಾಡಿದ್ದಾರೆ ಅಂತ ನಾನೇನು ಜಡ್ಜ್ ಅಲ್ಲ. ಆದರೆ ಪ್ರತ್ಯಕ್ಷವಾಗಿ ನೋಡಿದ್ರು ಕೂಡ
ಬಟ್ ಇದು ಎ ಎ I ಅಲ್ಲ, ಮಾರ್ಫು ಅಲ್ಲ, ಇದು ಆಕ್ಚುಲಿ ಒಂದು ಇಲಾಖೆಯಿಂದ ಆಗಿರ್ತಕ್ಕಂಥ ದೋಷ ಅಂತ ಅವರೇ ಒಪ್ಕೊಂಡಿದ್ದಾರೆ ಈಗ.
ಸರ್ ಅದನ್ನು ಅವರು ವಿಚಾರಣೆ ತನಿಖೆ ಅಂತ ಹೇಳ್ತಾರೆ. It is under investigation, nothing is proved. So prove ಆಗೋ ತನಕ ಇದು ಸತ್ಯನೋ ಸುಳ್ಳೋ, ಅದು ಮಾರ್ಫ್ಡ್ ಫೋಟೋನೋ ಅದು ರಿಯಲ್ ಫೋಟೋನೋ ಅನ್ನೋದನ್ನು ನಾವು ಹೇಳೋದಕ್ಕಾಗಲ್ಲ. And I am nobody to tell. ನನ್ನ ಮನಸ್ಸಿಗೆ ಅನಿಸಿದ್ದು ನಾನು ಹೇಳಿದೆ. ಇವತ್ತು ನಾವು ನಿರ್ದೇಶಕರಾಗಿ ನಾವು ಪ್ರತಿನಿತ್ಯ ನಮ್ಮ ಸಿನಿಮಾಗಳಲ್ಲಿ ಯೂಸ್ ಮಾಡುವಂತಹ, ಸರ್ ಇವತ್ತು ಒಬ್ಬ ಕಲಾವಿದರು ಇಲ್ಲದೆ ಹೋದ್ರೂ ಅವ್ರ ವಾಯ್ಸನ್ನು ಯೂಸ್ ಮಾಡ್ತಾ ಇದ್ದೀವ, ಹೌದೋ ಇಲ್ವೋ? ನಮ್ಮ ತಂದೆಯವ್ರ ವಾಯ್ಸ್ ನೀವು ಪ್ರತಿನಿತ್ಯ ಇದರಲ್ಲಿ ಕೇಳ್ತೀರಾ, ರೆಕ ಇದರಲ್ಲಿ ಕೇಳ್ತೀರಾ. ದೊಡ್ಡ ದೊಡ್ಡ ಸಿನಿಮಾದಲ್ಲಿ ಕಲಾವಿದರು ಹೋದ್ಮೇಲೂ ಕೂಡ ಅವ್ರ ವಾಯ್ಸನ್ನು ನಾವು ರೀ ರೀಕ್ರಿಯೇಟ್ ಮಾಡಿರೋದಿದೆ, ಫೇಸನ್ನು ರೀಕ್ರಿಯೇಟ್ ಮಾಡಿರೋದಿದೆ. ಸೊ ಆ ಥರ ಟೆಕ್ನಾಲಜಿ ಇರಬೇಕಾದ್ರೆ ಇವತ್ತು ನಾನು ನನ್ನ ವೈಯಕ್ತಿಕವಾಗಿ ಅದು ಸತ್ಯಾಸತ್ಯತೆ ಏನು ಅಂತ ತಿಳಿಯೋ ತನಕ ನಾನು ಯಾರ ಮೇಲೂ ಕೂಡ ನನ್ನ ಜಡ್ಜ್ಮೆಂಟನ್ನಾಗಲಿ ನನ್ನ ಅಭಿಪ್ರಾಯಗಳನ್ನಾಗಲಿ ತಿಳಿಸೋದು ತಪ್ಪು.
ಓಕೆ, ಒಂದು ಕಡೆ ಈಗ ರೇಣುಕಾಸ್ವಾಮಿ ಕುಟುಂಬಸ್ಥರು ಈ ಒಂದು ಎದೆ ಉದ್ದ ಮಗನ್ನ ಕಳ್ಕೊಂಡು ಅನಾಥ ಆಗಿರ್ತಕ್ಕಂಥದ್ದು, ಆ ಒಂದು ಕುಟುಂಬದ ಬಗ್ಗೆ ಏನು ಹೇಳ್ತೀರಿ
ಸರ್? ಆ ಕುಟುಂಬದ ಬಗ್ಗೆ ನಮಗೆ ತುಂಬ ನೋವಿದೆ, ನಮಗೂ ತುಂಬ ನೋವಿದೆ. ಏನು ಅಂತಂದರೆ ಇಡೀ ಚಿತ್ರರಂಗನೇ ಆ ಫ್ಯಾಮ್ಲಿಗೋಸ್ಕರ ನಿಂತಿದೆ. ಅವ್ರ ಮಿಸಸ್ಗಾಗಿರ್ಬೋದು, ಅವ್ರ ತಾಯಿಯವ್ರಿಗಾಗಿರ್ಬೋದು, ಅವ್ರ ತಂದೆಯವ್ರಿಗಾಗಿರ್ಬೋದು, ಡೆಫಿನೆಟಾಗಿ we have all the highest respects. ಏನು ಅಂತಂದರೆ ಒಂದು ಮಾತಲ್ಲಿ ಹೇಳ್ಬೇಕಂದ್ರೆ ನಮ್ಮ ಇಡೀ ಚಿತ್ರರಂಗ ಅವ್ರಿಗೆ ತಲೆಬಾಗಿ ಕೈ ಮುಗಿದು ಕ್ಷಮೆ ಕೇಳಿದೆ. So that is how we regret. ಆ ಥರದ್ದೊಂದು ಆಗಬಾರ್ದಾಗಿದ್ದು ಆಗಿದೆ ಅಂತ ಹೇಳಿ ನಮಗೆ ಆ ಮನೋ ಪಶ್ಚಾತ್ತಾಪ ನಮಗೆ ಇದೆ. ಯಾಕೆಂತಂದರೆ ಆಗಬಾರ್ದಾಗಿತ್ತು, ಅಲ್ಲಿ ಒಂದು ವ್ಯಕ್ತಿಯ ಆಗಿರ್ಬೋದು, ಇಲ್ಲಿ ಒಂದು ವ್ಯಕ್ತಿ ಆಗಿರ್ಬೋದು, ಎಲ್ಲರಿಗೂ ಸಮಸ್ಯೆಗಳಾಗಿದೆ. ಸೊ ಅದು ಡೆಫಿನೆಟಾಗಿ ಅದು ಏನಿದೆಯೋ, ಕಾನೂನು ಪ್ರಕಾರ ಏನಿದೆಯೋ, ಆ ದೇವ್ರ ಪ್ರಕಾರ ಏನಿದೆಯೋ, ನ್ಯಾಯದ ಪ್ರಕಾರ ಏನಿದೆಯೋ ಅದು ನಡೆಯುತ್ತೆ. ಸೊ ಅಷ್ಟೇ ನಾನು ಹೇಳಬಲ್ಲೆ
ಸರ್? ಈಗ ಇತ್ತೀಚೆಗೆಲ್ಲ ಅವರ ಒಂದು ಕೇಸ್ ಏನು ಕೇಸಲ್ಲಿ ಈಗ ಸಾಕ್ಷ್ಯಗಳೆಲ್ಲ ಪ್ರಬಲ ಆಗ್ತಾ ಬರ್ತಾ ಇದೆ. ಸೊ ಹಾಗಾಗಿ ಎ ಟು ಆರೋಪಿನ ಎ ಒನ್ ಆರೋಪಿಯಾಗಿ ಮಾಡ್ಬೇಕಂತನೂ ಕೂಡ ಒಂದಿಷ್ಟು ಪೊಲೀಸರು ಈಗ ಸಿದ್ಧತೆ ಮಾಡ್ಕೊಂಡಿರ್ತಕ್ಕಂಥ, ಇದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಸರ್. ಇದ್ರ ಬಗ್ಗೆ ನಾನು ಏನೂ ಹೇಳೋಕ್ಕೆ ಇಷ್ಟಪಡಲ್ಲ. ಯಾಕೆ ಅಂತಂದರೆ ಸರ್ಕಾರ ಸ ಕಾನೂನು ಅದರೊಳಗೆ ಏನು ನಡೀತಾ ಇದೆ ಅದು ಅವ್ರಿಗೆ ಗೊತ್ತಿರ್ತದೆ. ನ್ಯಾಯಾಲಯ ಇದೆ, ಸರ್ಕಾರ ಇದೆ, ಕಾನೂನಿದೆ, ಅದು ಎಲ್ಲರಿಗೂ ಒಂದೇ ಅಂತ ನಿರೂಪಿಸಿದೆ. ಸೊ ನ್ಯಾಯಾಲಯ ಏನು ನಿರ್ಧಾರ ಕೊಡುತ್ತೆ ಅದನ್ನು ಕಾದು ನೋಡಬೇಕು. ನಾವಿವತ್ತು ಅದ್ರ ಬಗ್ಗೆ ಪ್ರಶ್ನೆ ಮಾಡೋರು, ಮಾತಾಡೋರು ಯಾರು ನಾವು? How can we talk? ಇವತ್ತು ಹಿಂಗಾಗಿದೆಯಂತೆ ಹಂಗಾಗಿದೆಯಂತೆ ಅಂತ ಹೇಳಿದ್ರೆ ಹೌದಾ ಅಂತ ಇನ್ಫಾರ್ಮೇಷನ್ ತಿಳ್ಕೊಬೋದೇ ವಿನಃ ಹೌದಾ ಹಿಂಗಾ ಅಂತ ಹೇಳೋಷ್ಟು ನಾನು ಅದ್ರ ಬಗ್ಗೆ ಮಾಹಿತಿ ಪ ಪಡ್ಕೊಂಡಿಲ್ಲ. ನಾನೊಬ್ಬ ಲಾಯರ್ ಆಗಿದ್ದರೆ ನಾನು ಹೇಳ್ಬೋದಾಯ್ತು, ಇದಲ್ಲ ಸರ್ ಈ ಸೆಕ್ಷನಲ್ಲಿ ಹಿಂಗಿರುತ್ತೆ ಅಂತ. ಸರ್ಕಾರ ತುಂಬ ಸೀರಿಯಸ್ ಆಗಿ ತೊಗೊಂಡಿದೆ, ನ್ಯಾಯಾಲಯ ತುಂಬ ಸೀರಿಯಸ್ ಆಗಿ ತೊಗೊಂಡಿದೆ, ಪೊಲೀಸ್ ಡಿಪಾರ್ಟ್ಮೆಂಟವರು they are doing a fantastic job. So ಏನು ನ್ಯಾಯ ಇದೆಯೋ ಏನು ನ್ಯಾಯ ಇದೆಯೋ ಅದು ಡೆಫಿನೆಟಾಗಿ ಜನಕ್ಕಾಗಿರ್ಬೋದು, ಆ ಮನೆಯವ್ರಿಗಾಗಿರ್ಬೋದು, ದರ್ಶನ್ ಸರ್ಗಾಗಿರ್ಬೋದು, ಎಲ್ಲರಿಗೂ ನ್ಯಾಯ ಸಿಗಲಿ ಅಂತ ಹೇಳ್ತೀನಿ ಅಷ್ಟೆ.
ಈಗ ದರ್ಶನ್ ಅವರು ಅರೆಸ್ಟ್ ಆದಾಗಿಂದ ಅವರ ಅಭಿಮಾನಿಗಳು, ಕೆಲ ಕಿಡಿಗೇಡಿಗಳು, ಕೆಲ ಅಭಿಮಾನಿಗಳಂತ ಹೇಳ್ತೇವೆ, ಏನು ಅವರು ಸಾಕಷ್ಟು ರೀತಿಯಲ್ಲಿ ಒಂದು ಸಾಮಾಜಿಕ ಜಾಲತಾಣ ಪೋಸ್ಟ್ ಹಾಕ್ತಾ ಇದ್ರು. ಈಗ ನಿನ್ನೆ ಅಷ್ಟೇ ಫೋಟೋ ವೈರಲ್ ಆಯಿತು. ಈ ಒಂದು ಸಂದರ್ಭದಲ್ಲೂ ಕೂಡ ಹುಲಿ ಎಲ್ಲಿದ್ರು ಹುಲಿ, ಈಗ ಆಟ ಶುರು, ಅಶ್ಲಿ ಆಟ ಈಗ ಶುರು ಅಂತ ಈ ಥರ ಎಲ್ಲ ಪೋಸ್ಟ್ಗಳನ್ನ ಹಾಕ್ತಾರೆ. ಇಂಥ ಅಭಿಮಾನಿಗಳಿಗೆ ಏನು ಹೇಳಕ್ ಇಷ್ಟಪಡ್ತೀರ?
ಸರ್, ಫಸ್ಟ್ ಆಫ್ ಆಲು ಅಭಿಮಾನಿಗಳು ಕಿಳಿಗೇಡಿ ಆಗಕ್ಕೆ ಸಾಧ್ಯನೇ ಇಲ್ಲ. ದಯವಿಟ್ಟು ಆ ಥರ ನೀವು ಹೇಳಬೇಡಿ. Please don't tell that mischievous ಅಂತ ಹೇಳಿ. ಮಿಸ್ಚಿವಸ್ ಆಗಿರೋರು ಯಾವತ್ತೂ ಅಭಿಮಾನಿಗಳಾಗಕ್ಕೆ ಸಾಧ್ಯನೇ ಇಲ್ಲ. ನಿಜವಾದ ಅಭಿಮಾನಿಗಳು ಅತ್ತಿದ್ದಾರೆ, ದೇವ್ರ ಮೊರೆ ಹೋಗಿದ್ದಾರೆ, ಪ್ರಾರ್ಥನೆ ಮಾಡಿದ್ದಾರೆ, ಅವ್ರನ್ನ ಭೇಟಿ ಆಗಬೇಕು ಅಂತ ಹೇಳಿ ಹೋಗಿದ್ದಾರೆ ವಿನಃ ಅವರು ಕಿಲಿಗೇಡಿಗಳಾಗಿದ್ದರೆ ಅವ್ರ ಅಭಿಮಾನಿಗಳಲ್ಲ. ಅವ್ರು ಇದೇ ಇದೇ ಅವರು ಇದೇ ಉದ್ದೇಶದಿಂದ ಸರ್, ನಾನು ಕೂಡ ನಿಮ್ಮ ಹೆಸರಲ್ಲಿ ಒಂದು ಅಕೌಂಟ್ ಓಪನ್ ಮಾಡ್ಬೋದು, ನಾನು ಕೂಡ ದರ್ಶನ್ ಫ್ಯಾನ್ಸ್ ಅಂತ ಹೇಳ್ಬಿಟ್ಟು ಯಾರೋ ಒಬ್ಬ ಹುಡುಗ ಅಕೌಂಟ್ ಓಪನ್ ಮಾಡ್ಬೋದು.
ಅಲ್ಲ, ಈ ಈ ಥರದಲ್ಲೂ ಸಮರ್ಥನೆ ಮಾಡ್ಕೋತಾ ಇದ್ದಾರೆ ಅವರು.
ಅವ್ನು ದರ್ಶನ್ ಫ್ಯಾನಾ ಅಥವಾ ಇನ್ನೊಬ್ಬರು ಯಾರ್ದೋ ಫ್ಯಾನಾ ಅಥವಾ ಇನ್ನು ಮತ್ತೊಬ್ರದ್ದು ಫ್ಯಾನ್ ಅಂತ ನೀವು ನೀವು ಹೇಗೆ ಜಡ್ಜ್ ಮಾಡ್ತೀರಾ? ಸಿ, ಐದರ್ ನಿಮ್ಮ ಹತ್ರ ಪ್ರೂಫ್ ಇರಬೇಕು ಸರ್, ಇವ್ನು ಹಿಂಗೆ ಅಂತ ಹೇಳ್ಬಿಟ್ಟು. ಸರ್, ಇವತ್ತಿಂದು ಜಾಲತಾಣಗಳಲ್ಲಿ ಪಬ್ಲಿಸಿಟಿಗಾಗಿರ್ಬೋದು, ತಮ್ಮ ವ್ಯೂಸನ್ನ ಬೆಳೆಸ್ಕೊಳ್ಳೋಕ್ಕಾಗಿರ್ಬೋದು, ಟ್ರೆಂಡಲ್ಲಿರುವಂಥದ್ದನ್ನು ಎಲ್ಲದೂ ಯೂಸ್ ಮಾಡ್ತಾರೆ. ಇದನ್ನು ನೀವು ಒಪ್ಕೊತೀರಾ ಅಲ್ವಾ? ಇವಾಗ ಏನು ಟ್ರೆಂಡಲ್ಲಿರುತ್ತೋ ಡೆಫಿನೆಟಾಗಿ ಅದನ್ನು ಯೂಸ್ ಮಾಡ್ತಾರೆ. ಸೊ ಅವನು ಅವ್ನು ದರ್ಶನ್ ಅಭಿಮಾನಿ, ಅವ್ನು ಮಿಸ್ಚಿವಸ್ ಆಗಿದ್ದಾನೆ, ಅವ್ನು ಕಿಲಿಗೇಡಿ ಆಗಿದ್ದಾನೆ ಅನ್ನೋದಕ್ಕೆ ನಾವು ನಮಗೆ ಗೊತ್ತೇ ಇಲ್ಲ ಅವ್ನು ಯಾರು ಅಂತ. ಅದಕ್ಕೆ ಅಕಸ್ಮಾತ್ ನೀವು ಅವ್ರ ಹಿಂದೆ ಹೋಗಿ ತನಿಖೆ ಮಾಡಿ, ಸರ್ ಇವನು ದರ್ಶನ್ ಅಭಿಮಾನಿನೇ, ಇವನು ಇದ್ದ ಅಭಿಮಾನಿನೇ ಅಂತಂದರೆ, ಯಾಕೆಂತಂದರೆ ನೀವು ನೋಡ್ತಾ ಇರ್ತೀರಾ, ನೂರಲ್ಲಿ ಅಟ್ಲೀಸ್ಟ್ ಹತ್ತು ಜನ ಜಿನೇನಾಗಿರ್ತಾರೆ, ಇನ್ನು ತೊಂಬತ್ತು ಜನ ಬಾಯಿಗೆ ಬಂದಂಗೆ ಮಾತಾಡ್ತಾ ಇರ್ತಾರೆ, ತಲೆ ಹರಟೆಗಳು ಮಾತಾಡ್ತಾ ಇರ್ತಾರೆ. ಯಾಕೆಂದರೆ ಮೊಬೈಲ್ ಫೋನ್ ಅನ್ನೋದು, ಇಂಟರ್ನೆಟ್ ಅನ್ನೋದು ಇವತ್ತು ಹೇಗಾಗಿದೆ ಅಂತಂದರೆ it is free of cost.
ಅಂದ್ರೆ ದರ್ಶನ್ ಅವ್ರಿಗೆ ಪ್ರಾರ್ಥನೆ ಮಾಡಲಿ, ಅದನ್ನು ಕೂಡ ನಾವು ಸ್ಟೋರಿ ಮಾಡಿದ್ದೇವೆ, ಟೆಲಿಕಾಸ್ಟು ಮಾಡಿದ್ದೇವೆ. ಅವ್ರ ಬಗ್ಗೆ ಪ್ರಾರ್ಥನೆ ಮಾಡಿದರು, ದೇವರಲ್ಲಿ ಹರಕೆ ಕಟ್ಟಿದ್ರು, ಇದನ್ನೆಲ್ಲ ಮಾಡಿದ್ದೇವೆ. ಆದರೆ ನಿನ್ನೆ ಒಂದು ಫೋಟೋ ವೈರಲ್ ಆಗಿದೆ, ಅವರಲ್ಲಿ ಒಳಗಡೆ ಕುತ್ಕೊಂಡು ಏನು ಏನಿದೆ ಆ ಫೋಟೋಗಳು ವೈರಲ್, ವಿಡಿಯೋಗಳು ವೈರಲ್ ಆಗಿದೆ. ಅಂಥ ಸಂದರ್ಭವನ್ನು ಕೂಡ ಅವರು ಒಂದು ಪೋಸ್ಟ್ ಮಾಡಿಕೊಂಡು ಅದು ಹುಲಿ ಒಳಗಿದ್ರು ಬೋನಲ್ಲಿದ್ರು ಕಾಡಲ್ಲಿದ್ರು ರಾಜ ರಾಜನೇ ಆ ಥರ ಎಲ್ಲ ಮಾಡ್ತಾ ಇದಾರಲ್ಲ, ಈ ಒಂದು ಇದು ಯಾವ ರೀತಿಯಾದಂಥ ಸಂದೇಶ ಸಾರುತ್ತೆ ಅಂತ ಇದು?
ಸರ್, ಏನೂ ಇಲ್ಲ ಸರ್. ನೋಡಿ, ಅದಕ್ಕೆ ಒಂದು ನೀವು ಕ್ರಮ ತರಬೇಕು. ಏನು ಅಂತಂದರೆ ಫಿಲ್ಟ್ರಿಫಿಕೇಷನ್ ಆಫ್ ಕಂಟೆಂಟ್ ಅಂತ ಹೇಳ್ತೀವಿ. ಯಾವ ಕಂಟೆಂಟನ್ನು ನೀವು ಹಾಕ್ಬೋದು, ಯಾವ ಕಂಟೆಂಟನ್ನು ನೀವು ಹಾಕಬಾರ್ದು ಅಂತ ಹೇಳ್ಬಿಟ್ಟು. ಇವತ್ತು ಹೇಗೆ ಅಂತಂದರೆ, ನಾನು ನನ್ನ ಹತ್ರ ಮೊಬೈಲ್ ಇದೆ ಅಂತಂದರೆ ನಾನು ಬೇಕಾದ್ರೆ ತೋರಿಸ್ತೀನಿ, ದೊಡ್ಡ ದೊಡ್ಡ ನಾಯಕರ ಬಗ್ಗೆ ಅಶ್ಲೀಲವಾಗಿ ಮಾತಾಡಿರುವಂಥದ್ದು ನೋಡಿದ್ದೀರಾ, ಕರೆಕ್ಟಾ? ಅವ್ರನ್ನ ಏನು ಮಾಡಿದ್ದೀರಾ? ದೇವ್ರ ಬಗ್ಗೆ ಅಶ್ಲೀಲವಾಗಿ ಮಾತಾಡಿರೋದಿದೆ, ಕರೆಕ್ಟಾ? ಹಾಂ, ಸೊ ಅದನ್ನು ನಾವು ಇದು ಇವರು ಇದು ಅವರು ಅಂತ ಹೇಳೋದಕ್ಕಾಗಲ್ಲ. ಅವರು ಬೇರೆ ಉದ್ದೇಶಗಳನ್ನು ಇಟ್ಕೊಂಡು, ವ್ಯಾಪಾರಿಕವಾದ ಮನೋಭಾವ ಇಟ್ಕೊಂಡು, ಲೈಕ್ಸಿಗಾಗಿರ್ಬೋದು ಅಥವಾ ಅಲ್ಲಿಂದ ಅದರಿಂದ ಬರುವಂಥ ಆದಾಯಕ್ಕಾಗಿರ್ಬೋದು. ಇವತ್ತೇನು ಇವ್ರ ಹೆಸರಲ್ಲಿ ನಾನು ಹೇಳಿದ್ರೆ ನನಗೆ ಲೈಕ್ಸ್ ಆಗುತ್ತೆ, ನನಗೆ ಅದೇ ಅದರ ಹಿಂದೆ ಆದಾಯ ಬರುತ್ತೆ ಅನ್ನೋ ಉದ್ದೇಶ ಇಟ್ಕೊಂಡು ಮಾಡಿರ್ತಾರೆ ವಿನಃ ಇವರೆಲ್ಲ ಹಂಡ್ರೆಡ್ ಪರ್ಸೆಂಟ್ ಟ್ರೂ ಫ್ಯಾನ್ಸ್ ಅಲ್ಲ.
ಅಂದ್ರೆ ಇವರು ಟ್ರೂ ಫ್ಯಾನ್ಸ್ ಅಂತ ಅಲ್ಲ.
ಆಮೇಲೆ ನಾನು ಇವತ್ತಿಗೂ ಹೇಳ್ತೀನಿ, ಎಂಥ ಕಲಾವಿದರಿಗಾಗಿರ್ಬೋದು, ನಿಜವಾದ ಫ್ಯಾನ್ಗಳು ಎಲ್ಲರೂ ಪಶ್ಚಾತ್ತಾಪ ಪಡ್ತಾ ಇದ್ದಾರೆ, ಮರುಗ್ತಾ ಇದ್ದಾರೆ ವಿನಃ ಯಾರೂ ಈ ಥರ ಕ್ವಶನ್ ಮಾಡ್ತಾ ಇರೋದಾಗಿರ್ಬೋದು ಅಥವಾ ಇದನ್ನು ಪ್ರವೋಕೇಟಿವ್ ಆಗಿ ತೊಗೊಂಡು ಡೆರೋಗೇಟರಿ ಸ್ಟೇಟ್ಮೆಂಟ್ಸ್ ಕೊಡ್ತಾ ಇರೋ, ನಾನು ಅದನ್ನು ಒಪ್ಪದೇ ಇಲ್ಲ. ಯಾಕೆಂತಂದರೆ ನಾವು ಕೂಡ ಕನ್ನಡ ಚಿತ್ರರಂಗದಲ್ಲಿ ನನ್ನ ತಂದೆಯವ್ರ ಕಾಲದಿಂದನೂ ನಾನು ಇದ್ದೀನಿ. ನಮ್ಮ ತಂದೆಯವ್ರ ಫ್ಯಾನ್ಸ್ ನೋಡಿದ್ದೀವಿ, ದೊಡ್ಡ ದೊಡ್ಡ ಕಲಾವಿದರ ಫ್ಯಾನ್ಸ್ಗಳನ್ನು ನೋಡಿದ್ದೀವಿ. ನಾವು ನಾಟಕದ ಕಂಪ್ನಿಯಿಂದ ಬಂದಿದ್ದೀವಿ. I have been in the public life for more than fifteen twenty years. So ಜಿನೇನಾಗಿ ಇರುವಂತಹ ಕಲಾವಿದರು ಏನು ಗೊತ್ತಾ ಆಸೆ ಪಡ್ತಾರೆ? ನಿಮ್ಮನ್ನು ಮುಟ್ಟಬೇಕು, ನೀವು ನಮ್ಮ ಮನೆಗೆ ಬರಬೇಕು, ಒಂದು ತುತ್ತು ಊಟ ಮಾಡಬೇಕು, ನಿಮ್ಮ ಆಟೋಗ್ರಾಫ್ ತೊಗೋಬೇಕು, ನಿಮ್ಮ ಹತ್ರ ಒಂದು ಫೋಟೋ ಇಡ್ಸ್ಕೋಬೇಕು. These are genuine fans. ಯಾರ ಬಗ್ಗೆನೋ ಕಾ ಕಾಮೆಂಟ್ ಮಾಡೋದು, ಇನ್ನೊಬ್ಬ ಕಲಾವಿದನ್ನ ಡಿಗ್ರೇಡ್ ಮಾಡೋದು. ಸರ್, ಕಲೆ ಅಂತ ಅಂದಾಗ ಒಬ್ಬ ಕಲಾಭಿಮಾನಿ ಅಂತ ಯಾಕೆ ಹೇಳ್ತಾರೆ ಅಂದರೆ, ಅವನು ಕಲೆಯ ಅಭಿಮಾನಿ ಆಗಿರ್ತಾನೆ. ಜಿನೇನಾಗಿ ಕಲೆಯ ಅಭಿಮಾನಿ ಯಾರಾಗಿರ್ತಾರೋ ಅವ್ರು ಇನ್ನೊಬ್ಬ ಕಲಾವಿದನಿಗೆ ಯಾವತ್ತೂ ಅವಮಾನ ಅಪಮಾನ ಆಗಲಿ ಅಥವಾ ಯಾವುದೇ ಥರವಾದ ನೀಚವಾದ ಮಾತಾಡೋದಕ್ಕೆ ಮನಸ್ಸಾಗಲ್ಲ. ಇವೆಲ್ಲ ಏನು ಅಂತಂದರೆ ಕಮರ್ಷಿಯಲ್ ಆಗಿರ್ತಾರೆ, ಅಥವಾ ಅವರಿಂದ ಬರುವಂತಹ ದುಡ್ಡಿಗಾಗಿರ್ಬೋದು, ಅಥವಾ ಒಂದು ಶಾರ್ಟ್ ಟೈಮ್ ಫೇಮ್ಗಾಗಿರ್ಬೋದು, ಇಂಥದಕ್ಕೆ ಆಸೆ ಪಡುವಂತಹ ನೀವು ಹೇಳ್ದಂಗೆ ಅಂಥವ್ರಿಗೆ ಕಿರಿಗೇಡಿಗಳು ಅಂತ ಹೇಳ್ಬೋದು. ಅಂಥವ್ರು ಮಾಡುವಂಥ ಕೃತ್ಯನೇ ವಿನಃ ಇದು. ನೀವು ಬೇಕಾದ್ರೆ ಆ ಆ ವೆಬ್ಸೈಟಿಗೆ ಹೋಗಿ ಅವರು ಹೇಳಿರುವಂಥ ಡೆರೋಗೇಟರಿ ಸ್ಟೇಟ್ಮೆಂಟ್ಸ್ ಹೇಳಿರುವಂತಹ ಇದಕ್ಕೆ ಹೋಗಿ ಬೇಕಾದ್ರೆ ಚಾನಲ್ಸಿಗೆ ಹೋಗಿ ಅವ್ರಿಗೆ ಮೂರು ಸಬ್ಸ್ಕ್ರಿಪ್ಷನ್ನು, ನಾಲ್ಕು ಸಬ್ಸ್ಕ್ರಿಪ್ಷನ್ನು, ಅವ್ರ ಒರಿಜಿನಲ್ I ಡಿಸೇ ಇರಲ್ಲ. ಸೊ ಒರಿಜಿನಲ್ I ಡಿಸೇ ಇಲ್ಲದೇ ಇರೋರನ್ನ ನೀವು ಹೇಗೆ ಫ್ಯಾನ್ಸ್ ಅಂತ ಹೇಳ್ತೀರಾ ಸರ್? ಫ್ಯಾನ್ಸ್ ಅಂದರೆ ಧೈರ್ಯವಾಗಿ ಅವ್ರ ಫೋಟೋ ಹಾಕಿ ಇದು ಹೇಳ್ತಾರೆ, ಚೆನ್ನಾಗಿದೆ ಅಂತಂದರೆ ನಿಮ್ಮ ತಲೆ ಮೇಲೆ ಹೊತ್ಕೊಂಡು ಕೊಂಡಾಡ್ತಾರೆ, ಚೆನ್ನಾಗಿಲ್ಲ ಅಂದರೆ ಅಣ್ಣ ಚೆನ್ನಾಗಿಲ್ಲ, ಥೂ ಏನಣ್ಣ ಡಬ್ಬಾ ಪಿಕ್ಚರ್ ಮಾಡಿದ್ಯಾ ಅಂತಲೂ ಬೈತಾರೆ. ಸೊ those are fans. ನಾನು ಡೆಫಿನೆಟಾಗಿ ಅವ್ರು ಇದ್ದಾರೆ ಅಂತ ಹೇಳ್ತೀನಿ. ಬಟ್ ಈ ಥರ ಒಬ್ಬರನ್ನ ಅವಮಾನ ಮಾಡೋದು, ಒಬ್ಬರ ಬಗ್ಗೆ ಕೆಟ್ಟದಾಗಿ ಅಭಿಪ್ರಾಯ ಪಡೋದು, they are not at all fans.
ಸರ್, ನೀವು ಆ, ದರ್ಶನ್ ಅವ್ರನ್ನ ಯಾವಾಗ ಭೇಟಿಯಾಗಿ ಹೋಗ್ತೀರಾ? ಈಗ ಈಗಾಗಲೇ ತರುಣ್ ಅವರು ಒಂದ್ಸರಿ ಹೋಗಿ ಬಂದಿದ್ದಾರೆ, ಮದುವೆ ಆದ ನಂತರ ಒಂದ್ಸರಿ ಭೇಟಿ ಕೊಡ್ತೀವಿ ಅಂತ ಹೇಳಿದರು. ಸೊ ನೀವು ಯಾವತ್ತು ಹೋಗೋಕ್ಕೇನಾದ್ರು?
ಸರ್, ನಿಮಗೆ ಗೊತ್ತಿರೋ ಹಾಗೆ ಅವರ ಫ್ಯಾಮ್ಲಿಗೆ ಮಾತ್ರನೇ ಹೋಗೋದಕ್ಕೆ ಅವಕಾಶ ಇರೋದು. ಸೊ ತುಂಬ ಜನ ಹೋಗೋಕ್ಕೂ ಆಗಲ್ಲ. ಡೆಫಿನೆಟಾಗಿ ಒಂದು ರಿಕ್ವೆಸ್ಟ್ ಇಟ್ಟಿದ್ದೀವಿ, ಮದುವೆ ಆದಮೇಲೆ ಎಲ್ಲರೂ ಫ್ಯಾಮ್ಲಿಯಾಗಿ ಹೋಗಬೇಕು ಅಂತ. ಅದಕ್ಕೆ ಡಿಪಾರ್ಟ್ಮೆಂಟ್ ಯಾವಾಗ ಪರ್ಮಿಷನ್ ಕೊಡುತ್ತೆ, ಇವನ್ ದರ್ಶನ್ ಸರ್ ಮನಸ್ಥಿತಿನೂ ಚೆನ್ನಾಗಿರಬೇಕು ಎಲ್ಲರನ್ನೂ ಭೇಟಿ ಮಾಡೋದಕ್ಕೆ. ಸೊ ಆ ಟೈಮನ್ನು ಕಾಯ್ತಾ ಇದ್ದೀವಿ. ಆ ಕಡೆಯಿಂದ ಇಡೀ ಟೋಟಲ್ ಫ್ಯಾಮ್ಲಿ, ಅಮ್ಮ ಆಗಿರ್ಬೋದು, ನಾನಾಗಿರ್ಬೋದು, ಎಲ್ಲರೂ. So we we have to see. ಇವಾಗ ಒಬ್ಬರು ದುಃಖದಲ್ಲಿದ್ದಾಗ ನಾವು ನಮ್ಮ ಸಂತೋಷನ ಹಂಚ್ಕೊಳ್ಳೋದಕ್ಕೆ ಹೆಂಗೆ ಹೋಗೋಕ್ಕಾಗತ್ತೆ ಅಲ್ವಾ? ಸೊ ಅದಕ್ಕೆ ಆದ ಒಂದು ಸಮಯ ಇರ್ತದೆ, ಅದಕ್ಕೆ ಆದ ಒಂದು ಸ್ಟೇ ಇದಿರ್ತದೆ. ಫಾರ್ ಎಕ್ಸಾಂಪಲ್ ಡಿಪಾರ್ಟ್ಮೆಂಟಿಂದ ಓಕೆ ಮಾಡಬೇಕು, ಪರ್ಮಿಷನ್ಸ್ ಇರುತ್ತೆ. ಸೊ ಅದೆಲ್ಲ ಬಂದರೆ ಡೆಫಿನೆಟಾಗಿ ಹೋಗಿ ಬರ್ತೀವಿ.
Thank you sir.
Thank you so much.
ಇದಿಷ್ಟು ನಿರ್ದೇಶಕ ನಂದ ಕಿಶೋರ್ ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಸುಹಾಸ್ ಜೊತೆ ಧನು ಯಲ್ಗಜ್, Public TV, Bengaluru.